ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ನಾನು ವರ್ಕ್ ಮಾಡಲಿಕ್ಕೆ blouse marking ನ ಯಾವ ರೀತಿಯಾಗಿ ಮಾಡೋದಂತೇಳಿ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಇವಾಗ ಇಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಬೇಕಂತಂದ್ರೆ ಇಲ್ಲಿ ಬಾರ್ಡರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಏನಿದು ವಿಡ್ತ್ ಜಾಸ್ತಿ ಏನೈತಲ್ಲ, ಇದು ಬಾರ್ಡರ್ ನಾವು ಸ್ಲೀವ್ಗೆ ಯೂಸ್ ಮಾಡ್ತೀವಿ. ಮತ್ತು ಇದು ಕಡಿಮೆ ಬಾರ್ಡರ್ ಏನೈತಲ್ಲ, ಇದನ್ನು ನಾವು ಬ್ಯಾಕ್ ಪಾರ್ಟಲ್ಲಿ ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ, ಬೆಂಡ್ ಸೈಡು. ಹೀಗಾಗಿ ನಾನು ಇವತ್ತೇನೈತಲ್ಲ ಇದನ್ನು ನಾನು ಆ ಸ್ಲೀವ್ಗೆ ಯೂಸ್ ಮಾಡೋದಿಲ್ಲ, ಇದನ್ನು ನಾನು ಸ್ಲೀವ್ಗೆ ಯೂಸ್ ಮಾಡ್ತೀನಿ. ಬ್ಯಾಕ್ ಪಾರ್ಟಲ್ಲಿ ನಾನು ವರ್ಕ್ ಮಾಡೋದ್ರಿಂದ ಈ ಬಾರ್ಡರ್ ಬೇಡ ಅಂಥೇಳಿ ಡಿಸೈಡ್ ಮಾಡಿ ನಾನು ಹಾಗೆ ವರ್ಕ ಮಾಡ್ತಾಯಿದ್ದೀನಿ. ಆಮೇಲೆ ವರ್ಕ್ ಕಂಪ್ಲೀಟ್ ಆದ ನಂತರ ಸೆಂಟರ್ ಸೈಡ್ ಬೇಕು ಅಂತಂದರೆ ಫೋಲ್ಡ್ ಮಾಡಿ ನಾವು ಸ್ವಲ್ಪ ಇಷ್ಟೇ ಅಟ್ಯಾಚ್ ಮಾಡ್ಕೋಬೋದು, ಬೇಡ ಅಂತಂದರೆ ಬಿಡ್ಬೋದು. ಇವಾಗ ಇದನ್ನು ನಾನು ಸ್ಲೀವ್ಗೆ ಯೂಸ್ ಮಾಡ್ತೀನಿ. ಇವಾಗ ಈ ರೀತಿಯಾಗಿ ಡಬಲ್ ಫೋಲ್ಡ ನಾನು ಬಟ್ಟೆನ ಮಾಡಿದ್ದೀನಿ. ಮೊದಲಿಗೆ ನಾವು ಬ್ಯಾಕ್ ಪಾರ್ಟನ್ನು ಮಾರ್ಕಿಂಗ ಮಾಡಬೇಕು. ಸೊ ಈ ರೀತಿಯಾಗಿ ಮೊದಲಿಗೆ ಇಡ್ತೀನಿ. ಆಲ್ರೆಡಿ ಇವಾಗ ಮಾರ್ಕಿಂಗ್ ಮಾಡಿದ್ನಿ. ಸೊ ವಿಡಿಯೋ ಮಾಡೋದಕ್ಕೋಸ್ಕರ ಅಂತೇಳಿ ಮತ್ತೊಂದು ಸರ್ತಿ ನಾನು ಮಾರ್ಕಿಂಗ್ನ ಮಾಡ್ಲಕತ್ತೀನಿ. ಮೊದಲಿಗೆ ನಿಮ್ಮದು ಸರಿಯಾದ ಏನು ರೆಡಿ blouse ಇರುತ್ತಲ್ಲ ಅದನ್ನ ನೀವು ತಗೋಬೇಕು. ಇಲ್ಲಿ blouse ಲೆಂತ್ನ ನಾವು ಚೆಕ್ ಮಾಡ್ಕೋಬೇಕು ಅಂತಂದ್ರೆ ಮೊದಲಿಗೆ ಇಲ್ಲಿ ಶೋಲ್ಡ್ರ್ ಏನು ಜಾಯಿಂಟ್ ಮಾಡಿರ್ತೀವಲ್ವ, ಇಲ್ಲಿಂದ ಹಿಡಿದು ಇಲ್ಲಿ ಸೊಂಟದ ಎಂಡಿಂಗ್ ಇರುತ್ತಲ್ಲ, ಇಲ್ಲಿ ಟಕ್ಸ್ ಹಿಡ್ದಿರ್ತೀವಲ್ಲ, ಇಲ್ಲಿವರೆಗೂ ನಾವು blouse ಲೆಂತ್ನ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಇಲ್ಲಿ ನಾನು ಮೊದಲಿಗೆ ಮಾರ್ಕನ್ನು ಮಾಡ್ತೀನಿ. ಮೊದಲಿಗೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿಗೆ ಒಂದು ರೆಡಿ ಸ್ಟಾರ್ಟ್ ಎಲ್ಲಿಂದ ಆಗುತ್ತೆ ಅಂತಂದರೆ ನಾನು ಇದನ್ನ ಬಾರ್ಡರ್ನ ಯೂಸ ಮಾಡೋದಿಲ್ಲ.
ಇದಾದ ನಂತರ ಇಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು stitching ಮಾರ್ಜಿನ್ಗೋಸ್ಕರ ಅಂತ ಬಿಡ್ತೀನಿ. ಇಲ್ಲ ನೀವು ಅಳತೆ ಪಟ್ಟಿ ಇತ್ತು ಅಂತಂದರೆ ನೀವು ಮಾರ್ಕ್ ಮಾಡಿ ಇಲ್ಲಿ ಅರ್ಧ ಇಂಚ್ ಆಗುವಷ್ಟು stitching ಮಾರ್ಜಿನ್ನ ಮಾರ್ಕ್ ಮಾಡಬೇಕು. ನಂತರ ಇದಾದ ನಂತರ ರೆಡಿ blouse ಏನೈತಲ್ಲ ಲೆಂತ್ನ ನೀವು ಇಲ್ಲಿ ಮಾರ್ಕ ಮಾಡಬೇಕಾಗ್ತೈತಿ. ಯಾವುದೇ stitching ಮಾರ್ಜಿನ್ನ ನಾನು ಆ್ಯಡ್ ಮಾಡ್ತಾಯಿಲ್ಲ. ಇಲ್ಲಿ ಲೆಂತ್ನ ಇಲ್ಲಿ ಏನು ಮಾರ್ಕ್ ಹಾಕಿದೆಯಲ್ಲ ಸೆಕೆಂಡ್ ಲೈನ ಇಲ್ಲಿಗೆ ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿಗೆ ಅಲ್ಲಿ ಒಂದು ಮಾರ್ಕ ಹಾಕ್ತೀನಿ. ಟೋಟಲಾಗಿ blouse ಲೆಂತ್ ಬಂದು 14 ಇಂಚು blouse ಲೆಂತ್ ಆಯಿತು. ಸೊ ನೆಕ್ಸ್ಟ್ ಇದಾದ ನಂತರ ನಾವು ನೆಕ್ ವಿಡ್ತ್ನ ಇವಾಗ ನಾನು 40 ಎದೆ ಸುತ್ತಳತೆ ಇರ್ತಕ್ಕಂಥ blouse ಮಾರ್ಕಿಂಗ್ನ ಮಾಡ್ಲಾಕತ್ತೀನಿ. ಇದಾದ ನಂತರ ಇಲ್ಲಿ ನೆಕ್ ವಿಡ್ತ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಆ ನೆಕ್ ವಿಡ್ತ್ನ ನಾನು ಇಲ್ಲಿ 2.25 ಇಂಚನ್ನ ತಗೊಳ್ತೀನಿ. ನೀವು 2.5 ಕೂಡ ತೊಗೋಬಹುದು, ಬಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಕ್ಕೋಸ್ಕರ 2.25 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಶೋಲ್ಡರ್ ಬಂದು ನೀವು ರೆಡಿ blouse ಒಳಗೆ ಎಷ್ಟಿದೆ ಅಂತ ನೋಡ್ಬೋದು. ಇಲ್ಲ ಅಂತಂದರೆ ನಾನಿಲ್ಲಿ 3.5 ಶೋಲ್ಡರ್ನ ತೊಗೊಂಡಿದ್ದೀನಿ. ಅರ್ಧ ಇಂಚ್ ಆಗುವಷ್ಟು ಶೋಲ್ಡರ್ ಜಾಯಿಂಟ್ಗೋಸ್ಕರ ಹೋದರೆ ರೆಡಿ 3 ಇಂಚ್ ಸಿಗುತ್ತೆ. ಇಲ್ಲ ನಿಮ್ಗೆ ಕಡಿಮೆ ಬೇಕಂತಂದ್ರೆ ಮಾರ್ಕ್ ಮಾಡ್ಕೋಬೋದು. ಸೊ ಕರೆಕ್ಟಾಗಿ ಈ ರೀತಿಯಾಗಿ ಒಂದು ಲೈನನ್ನು ಎಳ್ಕೊಳ್ಳಿ. ಸೊ ಇದಾದ ನಂತರ ಇವಾಗ ಬ್ಯಾಕ್ ನೆಕ್ ಲೆಂತ್ನ ನೋಡಬೇಕು ನೀವು, ಡೀಪ್ ಎಷ್ಟಿದೆ ಎಷ್ಟು ತೊಗೋಬೇಕು ಅಂತೇಳಿ. ನಾನಿಲ್ಲಿ ಇಲ್ಲಿ ಡೀಪ್ ಬಂದು ನಾನು 10.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ, 10.5. ಆಮೇಲೆ ಇಲ್ಲಿ ಬೀಳ್ತು ಬಂದು ಕೆಳಗಡೆ ಸೈಡ್ ಏನೈತಲ್ಲ ನಾನಿಲ್ಲಿ 3 ಇಂಚನ್ನು ತಗೋತಾ ಇದ್ದೀನಿ. 3 ಇಂಚ್ ತಗೊಂಡು ಈ ಪಾಯಿಂಟು ಈ ಪಾಯಿಂಟು ಸ್ಕೇಲ್ ಇದೆ ಅಂತಂದರೆ ಸ್ಕೇಲ್ ಯೂಸ್ ಮಾಡಿಬಿಟ್ಟು ನೀವು ಮಾರ್ಕನ್ನು ಜಾಯಿಂಟ ಮಾಡ್ಕೋಬೇಕಾಕೈತಿ.
ಆಮೇಲೆ ನೀವು ಇವಾಗ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯ್ತಲ್ಲ. ಇವಾಗ ಯಾವ ಶೇಪಲ್ಲಿ ಬೇಕಲ್ಲ ನೀವು ಆ ಶೇಪಲ್ಲಿ ಇಲ್ಲಿ ಡ್ರಾ ಮಾಡ್ಕೋಬೋದು. ವಿ ಶೇಪ್ ಅಥವಾ ಯು ಶೇಪ್, ಯಾವ ಶೇಪ್ ಬೇಕು ಅಂತಂದ್ರೆ ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ರೌಂಡ್ ಶೇಪನ್ನು ನಾನು ಇಲ್ಲಿ ಡ್ರಾ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ರೌಂಡ್ ಶೇಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಎಷ್ಟು ತಗೊಂಡಿದ್ದೀವಿ ಅಂಥೇಳಿ ನೋಡಬೇಕು. ಇಲ್ಲಿ 5¾ ಇಂಚ್ ತೋರಿಸ್ತಾ ಇದೆ. ಇಲ್ಲಿ ಕೂಡ ನಾನು 5¾ಗೆ ಈ ರೀತಿಯಾಗಿ ಒಂದು ಮಾರ್ಕನ್ನು ಮಾಡ್ತೀನಿ. ಆಮೇಲೆ ಆರ್ಮೋಲ್ ಲೆಂತ್ನ ನಾನು 6 ಇಂಚ್ ತೊಗೋತಾ ಇದ್ದೀನಿ. ಆರ್ಮೋಲ್ ಲೆಂತ್ ಬಂದು 6 ಇಂಚ್ ತಗೋತಾ ಇದ್ದೀನಿ. ಇಲ್ಲಿ 14 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ 6 ಇಂಚಸ್ಗೆ ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ಜಾಯಿಂಟ್ ಮಾಡೋದು ಇದು ಆಯ್ತಲ್ವಾ. ಇಲ್ಲಿ ನಾನು 1¼ ಇಂಚ್ ಆಗುವಷ್ಟು ಬ್ಯಾಕ್ ಪಾರ್ಟ್ ಇದು ನಾನು ತೋರಿಸ್ತಾ ಇದ್ದಲ್ವ, ಬ್ಯಾಕ್ ಪಾರ್ಟಲ್ಲಿ 1¼ ಇಂಚ್ ಆಗುವಷ್ಟು ಈ ರೀತಿಯಾಗಿ ಲೈನನ್ನು ಹಾಕಿಬಿಟ್ಟು ಸೊ ಆರ್ಮೋಲ್ ಶೇಪನ್ನು ಹಾಕಬೇಕು. ಸೊ ಇಷ್ಟು ನಮಗೆ ಇವಾಗ ವರ್ಕ್ ಮಾಡಲಿಕ್ಕೆ ಬೇಕು. ನೆಕ್ಸ್ಟ್ ನಾವೇನೈತಲ್ಲ ಎದೆ ಸುತ್ತಳತೆಲ್ಲ ಲೈನಿಂಗ್ನ ನಾವು ಯೂಸ್ ಮಾಡಿಬಿಟ್ಟು ಅಳತೆ ತೊಗೊಂಡು ನಾವು ನಂತರ ನಾವು ಕಟಿಂಗ ಮಾಡಬೇಕಾಗ್ತೈತಿ. ಇದಾದ ನಂತರ ಏನೈತಲ್ಲ ಇವಾಗ ಮಾರ್ಕ್ ಮಾಡಲಿಕ್ಕೆ ನಮಗೆ ಡಿಸೈನ್ ಮಾಡಲಿಕ್ಕೆ ಇವಾಗ ನಮಗೆ ಸಿಕ್ತು. ಇನ್ನೊಂದೇನು ಹೇಳಬೇಕಂತಂದರೆ ಇದು ಇಲ್ಲಿ stitching ಮಾರ್ಜಿನ್ ಕೂತ್ಕೊಳ್ಳುತ್ತೆ. ಆಮೇಲೆ ವರ್ಕ್ ಏನಂತಲ್ಲ ಒಂದು ಸ್ವಲ್ಪ 1¼ ಇಂಚ್ ಆಗುವಷ್ಟು ಬಿಟ್ಬಿಟ್ಟು ನಾವು ವರ್ಕ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ನೀವು ಮಾರ್ಕನ್ನು ಹಾಕೊಂಡ್ಬಿಡಿ.
ಈ ರೀತಿಯಾಗಿ ಇಲ್ಲಿ ನಾವು ವರ್ಕ್ ಮಾಡಬೇಕು. ಚೈನ್ ಸ್ಟಿಚ್ ಹಾಕ್ತೀರಾ ಅಥವಾ ಇಲ್ಲಿಂದ ಸ್ಟಾರ್ಟ್ ಆಗಬೇಕು. ನಂತರ ಇದೇನೈತಲ್ಲ ನಮಗೆ stitching ಮಾರ್ಜಿನ್ಗೋಸ್ಕರ ಉಳ್ಕೋಬೇಕು. ಇವಾಗ ಒಂದು ಸೈಡ್ ಐತಿ, ಇನ್ನೊಂದು ಸೈಡು ಇದು ಇದೇ ರೀತಿಯಾಗಿ ಮಾರ್ಕ್ ಬರ್ಬೇಕಂತಂದ್ರೆ ಇದೇನು ಬಟ್ಟೆ ಏನೈತಲ್ಲ ಇದನ್ನು ಈ ರೀತಿಯಾಗಿ ಓಪನ್ ಮಾಡಿಬಿಟ್ಟು ಫೋಲ್ಡ್ ಮಾಡಬೇಕು. ಕರೆಕ್ಟಾಗಿ ಫೋಲ್ಡ್ ಮಾಡೋದಾದ ನಂತರ ಕರೆಕ್ಟಾಗಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಆಯಿತು. ಸೊ ಎರಡು ಸೈಡ್ ಕೂಡ ಇವಾಗ ಮಾರ್ಕಿಂಗ ಕಾಣಿಸ್ಲತ್ತತಿ. ಇಲ್ಲಿ ಕೂಡ ನಾನಿವಾಗ ನಿಮ್ಗೆ ಮಾರ್ಕನ್ನು ಹಾಕ್ತೀನಿ. ಸೊ ಇವಾಗ ಆಮೇಲೆ ಇಲ್ಲಿ ಕೂಡ ಇದೇ ರೀತಿಯಾಗಿ ನೀವು ಸೈಡ್ನು ವರ್ಕ್ ಮಾಡಬೇಕಲ್ವ, ಅದನ್ನು ಕೂಡ ಇವಾಗ ಮಾರ್ಕನ್ನು ಸೊ ಈ ರೀತಿಯಾಗಿ ನೀವು ಈಸಿ ಮೆಥಡ್ ಒಳಗೆ ವರ್ಕ್ನ ಹಾಕ್ಬೋದು. ಇವಾಗ ನೋಡ್ತಾ ಇರ್ಬೋದು, ವರ್ಕ್ ಮಾಡಲಿಕ್ಕೆ ಇವಾಗ ಮಾರ್ಕ್ ಮಾಡೋದು ಕಂಪ್ಲೀಟ್ ಆಯಿತು. ಇನ್ನು ನಂತರ ಆ ಸ್ಲೀವ್ ಮಾರ್ಕಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ತೀನಿ. ಸೊ ನಂತರ ವರ್ಕ್ ಮಾಡಾದಮೇಲೆ ಈ ಬಾರ್ಡರ್ನ ರಿಮೂವ್ ಮಾಡಲಿಕ್ಕೆ ನಡಿತೈತಿ. ಇದನ್ನ ಇವಾಗ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಇಷ್ಟು ನಮಗೆ ವರ್ಕ್ ಮಾಡಲಿಕ್ಕೆ ಇಷ್ಟು ವರ್ಕ್ ಮಾಡೋಕೆ ಇಷ್ಟು ಮಾರ್ಕಿಂಗ್ ಮಾಡಿದರೆ ಇಷ್ಟು ಸಾಕಾಗ್ತೈತೆ ನೋಡಿರಿ. ಇದು ಇಷ್ಟ ಆಯ್ತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆಮೇಲೆ ಇವಾಗ ಸ್ಲೀವ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದಂತ ಹೇಳಿ ನೋಡೋಣಂತ ಬನ್ನಿರಿ. ಇದಾದ ನಂತರ ಈ ಸೈಡ್ ಏನೈತಲ್ಲ ಸ್ಲೀವ್ ಮಾರ್ಕಿಂಗ್ ಮಾಡಬೇಕಾಗ್ತೈತಿ.
ಮೊದಲಿಗೆ ಇದನ್ನು ಕೂಡ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡಬೇಕು. ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿ ಇಲ್ಲಿ ಆದ ನಂತರ ಇಲ್ಲಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ನೀವು ಸೆಂಟ್ರಲ್ಲಿ ಒಂದು ಮಾರ್ಕಿಂಗ್ನ ಹಾಕೋಬೇಕಾಗ್ತದೆ. ನಂತರ ಇದಾದ ನಂತರ ಇನ್ನೊಂದು ಫೋಲ್ಡ್ ಮಾಡಬೇಕು. ನಮಗೆ ಸ್ಲೀವು ಒಂದು ಸೆಂಟ್ರ್ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಇನ್ನೊಂದು ಮಾರ್ಕನ್ನು ಹಾಕೋಬೇಕು. ಇಲ್ಲಿ ಕೂಡ ನಾನು ಮಾರ್ಕನ್ನು ಹಾಕ್ತೀನಿ. ಇಲ್ಲಿ ಕೂಡ ನಿಮ್ಗೆ ಫೋಲ್ಡ್ ಮಾಡಿನೆಲ್ಲ ಇಲ್ಲಿ ಕೂಡ ಮಾರ್ಕ ಕಾಣಿಸ್ಲತ್ತದ, ನೋಡ್ತಾ ಇದ್ದೀರಲ್ವ. ಇವಾಗ ಒಂದು ಸೈಡ್ ಸ್ಲೀವ್ ಏನೈತಲ್ಲ ಮಾರ್ಕಿಂಗ್ನ ನಾನು ಮಾಡ್ತೀನಿ. ಇದು ಶಾರ್ಟ್ ಸ್ಲೀವ್ ಐತಿ, ನಾನಿಲ್ಲಿ ಲಾಂಗ್ ಸ್ಲೀವ್ನ ಯೂಸ್ ಮಾಡ್ಲಕತ್ತಾನೆ. ಇಲ್ಲಿ ಎಷ್ಟು ತಗೊಳ್ತೀನಿ ಅಂತಂದ್ರೆ ಲೆಂತು ನಾನು ಸ್ಲೀವ್ ಲೆಂತ್ ಏನೈತಲ್ಲ 10.5 ಇಂಚನ್ನು ನಾನು ತಗೋತಾ ಇದ್ದೀನಿ. 10.5 ಸ್ಲೀವ್ ಲೆಂತ್ ಬಂದು 10.5ನ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಡೌನಿಂಗ್ ಬಂದು ನಾನು 7 ಇಂಚ್ಗೆ ಮಾರ್ಕನ್ನು ಮಾಡ್ತಾ ಇದ್ದೀನಿ.
ಆಯ್ತಲ್ವಾ? ಇಷ್ಟು ನೋಡ್ರಿ ಮಾರ್ಕ್, ಇದು stitching ಒಳಗೆ ಹೋಗುತ್ತೆ. ಇಲ್ಲಿಂದ 10.5 ಲೆಂತ್ನ ತೊಗೊಂಡಿದ್ದೀನಿ. ನೀವು ಬೇಕಂತಂದರೆ ಡೌನಿಂಗ್ನ ಜಾಸ್ತಿ ಮಾಡ್ಕೋಬೋದು. ನಾನು ಈ ಒಂದು blouse ಮೆಜರ್ಮೆಂಟ್ಗೆ 40 ಎದೆ ಸುತ್ತಳತೆ ಆಯ್ತಲ್ಲ, ಇದಕ್ಕೆ ಕರೆಕ್ಟಾಗಿರ್ತೈತಿ. ಹೀಗಾಗಿ ನಾನಿಲ್ಲಿ 7 ಇಂಚ್ ತೊಗೊಂಡಿದ್ದೀನಿ. ಇಲ್ಲ ಇಲ್ಲಿ 7.5 ಕೂಡ ತೊಗೋಬೋದು. ಸೊ ಇದಾದ ನಂತರ ಇಲ್ಲಿ ಅಂದಾಜಾಗಿ ನೀವು ಮಾರ್ಕನ್ನು ಮಾಡ್ಬೋದು ವರ್ಕ್ ಮಾಡಲಿಕ್ಕೆ. ಇಲ್ಲ ನಿಮಗೆ ಮಾರ್ಕ್ ಮಾಡಲಿಕ್ಕೆ ಫೋಲ್ಡ್ ಮಾಡಿನೇ ನಾವು ಮಾರ್ಕ್ ಮಾಡ್ತೀವಿ ಅಂತಂದರೆ ಆ ರೀತಿ ಕೂಡ ಮಾಡ್ಬೋದು. ಸೊ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾವು ಏನು ಸ್ಲೀವ್ ಏನು ಮಾರ್ಕ್ ಮಾಡ್ತೀವಲ್ವ, ಸೊ 2 ಇಂಚಿಗೆ. ಆಮೇಲೆ ಇಲ್ಲಿ ಆರ್ಮೋಲ್ ಲೆಂತ್ ಏನೈತಲ್ಲ 9 ಇಂಚ್ ಐತಿ, ಇಲ್ಲಿಗೆ ಬರುತ್ತೆ. ಇಲ್ಲಿ ನಾವು ಬಟ್ಟೆನ ಜಾಯಿಂಟ್ ಮಾಡಬೇಕಾಕತಿ. ಇದಾದ ನಂತರ ಸೊ ಈ ರೀತಿಯಾಗಿ ಕೂಡ್ಕೊಂಡ್ಬಿಟ್ಟು ಇಲ್ಲಿ ಫೋಲ್ಡ್ ಮಾಡಿ ನೀವು ನಾರ್ಮಲ್ ಆಗಿ ಸ್ಲೀವ್ಗೆ ಯಾವ ರೀತಿಯಾಗಿ ಮಾರ್ಕ್ ಮಾಡ್ತೀರಲ್ಲ, ಮೇಲ್ಗಡೆ ಒಂದು 1/4 ಇಂಚ್ ಆಗುವಷ್ಟು, ಕೆಳಗಡೆ ಒಂದು ರೀತಿಯಾಗಿ 1/4 ಇಂಚ್ ಆಗುವಷ್ಟು ಸ್ಲೀವ್ ಮಾರ್ಕಿಂಗ್ ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಆಯಿತು. ನಂತರ ನೀವು ಸ್ಟಿಚ್ ಮಾಡುವಾಗ ಫ್ರಂಟ್ ಶೇಪ್ನ ತಗೊಂಡ್ರು ಕೂಡ ನಡೆಯುತ್ತೆ. ಇದಾದ ನಂತರ ಇದೇನೈತಲ್ಲ ಇದನ್ನೇ ಮತ್ತೆ ಈ ರೀತಿಯಾಗಿ ಇನ್ನೊಂದು ಸ್ಲೀವ್ ಬೇಕಲ್ಲ ರೆಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಕೂಡ ಈ ರೀತಿಯಾಗಿ ಪ್ರೆಸ್ ಮಾಡಿದರೆ ಆಯಿತು. ಎರಡೂ ಕಡೆ ಮಾರ್ಕಿಂಗ ಕಂಪ್ಲೀಟ್ ಆಯಿತು. ತುಂಬ ಈಸಿ ಮೆಥಡ್ ಒಳಗೆ ನೀವು ಮಾರ್ಕಿಂಗ್ನ ಮಾಡ್ಬೋದು. ನೀವು ಆರಿ ವರ್ಕ್ ಮಾಡಲಿಕ್ಕೆ ಅಂಥೇಳಿ ಪೆನ್ಸಿಲ್ ಸಿಗುತ್ತಲ್ಲ, ಅದನ್ನು ನಂತರ ನೀವು ಈ ರೀತಿಯಾಗಿ ಡ್ರಾ ಮಾಡಿಕೊಂಡ್ರೆ ಆಯಿತು. ಇವೇನು ಮಾರ್ಕಿಂಗ್ ಇದಾವಲ್ಲ ಯಾವುದೇ ಕಾರಣಕ್ಕೂ ಅಳ್ಕೋದಿಲ್ಲ. ಇವಾಗ ನಾನು ಫೋಲ್ಡ್ ಮಾಡಿ ಈ ರೀತಿಯಾಗಿ ಮಾರ್ಕ್ ಮಾಡಲಿಕ್ಕೆ ಅಂಥೇಳಿ ನಾನು ಚಾಕ್ನ ಯೂಸ್ ಮಾಡ್ಲತ್ತೀನಿ.
ಸೊ ನೋಡಿದ್ರಲ್ವ, ಎರಡು ಸೈಡ್ ಕೂಡ ಸ್ಲೀವ್ ಮಾರ್ಕಿಂಗ್ ಅನ್ನೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಯಾವ ರೀತಿಯಾಗಿ ಇದನ್ನು ನಾನು ಸ್ಟ್ಯಾಂಡ್ಗೆ ಹಾಕಿ ವರ್ಕ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೀನಿ. ಇವಾಗ ಸ್ಲೀವ್ ಮಾರ್ಕಿಂಗ್ ಹಾಗೆ ಬ್ಯಾಕ್ ಪಾರ್ಟಲ್ಲಿ ಸೊ ಮಾರ್ಕಿಂಗ್ ಕೂಡ ಕಂಪ್ಲೀಟ್ ಆಯ್ತು ನೋಡಿರಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಆದಷ್ಟು ಜನಕ್ಕೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾನೆ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಕೂಡ ಧನ್ಯವಾದಗಳು. ನೆಕ್ಸ್ಟ್ ಒಂದು ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. Thanks for watching.